ಹೆಸರು ಚೇತನ್ ಕುಮಾರ್ ಅಂತ. ಇಲ್ಲಿ ಹತ್ರದಲ್ಲೇ ತಾವರೆಕೆರೆಯಿಂದ ಬಂದಿದ್ದೀವಿ. ನಾವು ಪ್ರತಿ ವಾರ ಬರ್ತೀವಿ ಇಲ್ಲಿ ದೀಪ ಹಚ್ಚೋದಕ್ಕೆ ಮತ್ತು ರಾಯರ ದರ್ಶನ ಮಾಡೋದಕ್ಕೆ. ತುಂಬ ಒಳ್ಳೆಯದಾಗಿದೆ, ನಾವು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಪ್ರತಿ ವಾರನೂ ಬಂದು ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಮಂತ್ರಾಲಯಕ್ಕೆ ಹೋದಷ್ಟೇ ಇಲ್ಲೂ ಪ್ರಭಾವ ಇದೆ ಅನ್ನಿಸ್ತಾ ಇದೆ ನಮಗೂ. ಈಗ ಮಂತ್ರಾಲಯಕ್ಕೆ ತುಂಬ ದೂರ ಇದೆ ಅಂತ ಹೋಗದೇ ಇರೋರು ಇಲ್ಲಿ ಬಂದು ತುಂಬ ದರ್ಶನ ಪಟ್ಟು ಫಲ ಪಡೆದಿದ್ದಾರೆ, ಚೆನ್ನಾಗಾಗಿದೆ. ಮಂತ್ರಾಲಯಕ್ಕೆ ಎಲ್ಲಿ ಇಷ್ಟು ದೂರ ಹೋಗಾಗದಿದ್ದರು ಪ್ರತಿ ವಾರ ಇಲ್ಲಿ ಬಂದು ಅದೇ ಫಲನ ಇಲ್ಲಿ ಪಡೀತಾ ಇದ್ದಾರೆ. ತುಂಬ ಚೆನ್ನಾಗಿ ಆಗ್ತದೆ.
ನೀವೇನು ಕೇಳ್ಕೊಂಡ್ರಿ ರಾಯರ ಹತ್ರ?
ಸೊ ನಂದು ಟ್ರಾನ್ಸ್ಪೋರ್ಟಿಂಗು ಇದೆ, ನಮ್ಮದು ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಯಾವುದೂ ತೊಂದರೆ ಇಲ್ದಂಗೆ ರಾಯರು ಕಾಪಾಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಬಂದು ದರ್ಶನ ಮಾಡಿಕೊಂಡು ಫಲ ಪಡೀತಾ ಇದ್ದೀವಿ.
ಇಲ್ಲಿ ಬಂದು ಏನು ಸೇವೆ ಮಾಡಿದ್ರಿ?
ಸೊ ಇಲ್ಲಿ ಬರ್ತೀವಿ, ದೀಪದ ಸೇವೆ ಮಾಡ್ತೀವಿ, ದರ್ಶನ ಮಾಡ್ತೀವಿ, ಅಷ್ಟೇ. ಇನ್ನೇನು.
ಎಷ್ಟು ವಾರ ಮಾಡಿದ್ರಿ?
ಸೊ ಬರ್ತಿರ್ತೀವಿ, ವಾರ ವಾರ ಬರ್ತಿರ್ತೀವಿ. ಅಂಥದ್ದಂತಲ್ಲ, ನೆಮ್ಮದಿ ಕೊಟ್ಟಿದ್ದಾರೆ. ಮೇಯ್ನಾಗೆ ರಾಯರು ನೆಮ್ಮದಿ ಕೊಟ್ಟಿದ್ದಾರೆ. ಸಾಕು, ಅಷ್ಟು ಸಾಕು. ನಾವು ತುಂಬ ರಾಯರು ನಂಬ್ತೀವಿ. ಹಾಂ, ನಾನು, ನಮ್ಮ ತಾಯಿ, ನಮ್ಮ ಅತ್ತೆ, ನಮ್ಮ ವೈಫ್ ಇದ್ದಾರೆ.
ಯಾರ್ಯಾರು ಬಂದ್ರಿ? ಅವರು
ಅವ್ರು ನಮಗಿಂತ ತುಂಬ ಒಂದು ಕೈ ಮೇಲು ನಮ್ಮ ಮಿಸಸ್ ಅವರು ಇರೋದು.
ಅವರ ಆಶೀರ್ವಾದ ನಿಮಗೂ.
ತುಂಬಾ ಪ್ರಾಬ್ಲಮ್ ಇತ್ತು ಆರೋಗ್ಯದಲ್ಲಿ. ಈ ಸ್ವಾಮಿಗೆ ಬಂದ ಮೇಲೆ ಇದು ಆರೋಗ್ಯ ಸರಿ ಹೋಯಿತು. ಮೇಯ್ನ್ ಆರೋಗ್ಯ ಇದ್ರೇ ಎಲ್ಲನೂ. ಆರೋಗ್ಯನೇ ಇಲ್ಲದೇ ಏನೂ ಸಂಪಾದನೆ ಮಾಡೋಕ್ಕಾಗಲ್ಲ. ಅದು
ದುಡ್ಡಿಲ್ಲ, ಆರೋಗ್ಯಕ್ಕೆ ಕೊಡಬೇಕಾಗುತ್ತೆ.
ಇದು ತುಂಬ ಹುಷಾರಿರಲಿಲ್ಲ. ನಾವು ಪ್ರತಿ ವಾರ ಪ್ರತಿ ವಾರನೂ ಬಂದು ಬಂದು ಯಜಮಾನ್ರು ನಾವು ಇದು ಮಾಡಿದ್ವಿ. ಆರೋಗ್ಯ ಹಾಂ ಸ್ವಾಮಿ ಇದ್ದಾರೆ, ಅವ್ರು ನಂಬಿ ಬಂದವ್ರನ್ನ ಯಾವತ್ತೂ ಕೈ ಬಿಡಲ್ಲ, ಅದು ಕೈ ಬಿಡಲ್ಲ.
ಇದು wrightnews.